Nineteen ಇಯರ್ಸಾ?
ಹಾಂ, ಒಂದು ಸ್ವಲ್ಪ ಅದು ಮೇಕಿಂಗ್ ಸ್ವಲ್ಪ ಆಗಿದೆ.
ಏನಾಗಿದೆ ಗೊತ್ತೇ ಇಲ್ಲ. ಓಕೆ ಓಕೆ <laughs> ಕರಿಯಾ ಕರಿಯಾ ನಾನು ಅವಾಗಲೇ ಹೇಳ್ದಂಗೆ, ನೀವು ಕ್ವಶನ್ ಕೇಳ್ದಂಗೆ ಕರಿಯಾ ನೈನ್ಟೀನ್ ಇಯರ್ಸ್ ಆಯಿತು ಅನ್ನೋದು ನನಗೆ ಇವಾಗಲೂ ಆಶ್ಚರ್ಯನೇ. ಯಾಕಂದರೆ ಈಗಲೂ ಮುನ್ನೂರ ಅರವತ್ತೈದು ದಿನ ಹೋಗಿ ಸಿನಿಮಾ ಅದು, ಒನ್ ಇಯರ್ ಹೋಗಿದಂಥ ಸಿನಿಮಾ ಅದು. ಆ್ಯಂಡ್ ಫಸ್ಟ್ ಟೈಮು ದರ್ಶನ್ ಅವ್ರಿಗೆ ವಿಭಿನ್ನ ಗೆಟಪ್ಪಲ್ಲಿ ದರ್ಶನ್ ಅವ್ರಿಗೆ ತುಂಬ ಬೇರೆ ಬೇರೆ ಥರ ಆಯಾಮ ಕೊಟ್ಟೆ ಸಿನಿಮಾ ಮಾಡಿದ್ದು ನಾನು picture. And real underworld, real ರೌಡಿಗಳು ಸುಮಾರು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಜನ ಒರಿಜಿನಲ್ ರೌಡಿಗಳನ್ನ ಬೇಲ್ ಕೊಟ್ಟು ಜೈಲಿಂದ ಬಿಡಿಸ್ಕೊಬಂದು ನಾನು ಜೈಲಿಗೆ ಹೋಗಿ ನಾನಲ್ಲಿ ಜೈಲಲ್ಲಿದ್ದು, ಸೊ ಇಷ್ಟೆಲ್ಲ ಮಾಡಿದ ಒಂದು ಸಿನಿಮಾ, ಒಂದು ಅದ್ಭುತವಾದ ಚರಿತ್ರೆ ಸಿನಿಮಾ ಅದು. ಆ್ಯಕ್ಚುಲಿ ಅದು ಹತ್ತೊಂಬತ್ತು ವರ್ಷ ಆಗಿದೆ ಅಂದರೆ I don't know really ಯಾರಿಗೆ thanks ಹೇಳಬೇಕು ಅಂದರೆ ಓನ್ಲಿ ಕರ್ನಾಟಕದ ಎಲ್ಲ ಜನತೆಗೂ thanks ಹೇಳ್ಬೇಕಂದ್ರೆ ಈ ಸ್ಥಿತಿಲಿ ನನ್ನನ್ನಾಗಲಿ ದರ್ಶನ್ ಅವರಾಗಲಿ ತೊಗೊಂಡೋಗಿ ಈ ಸ್ಟೇಜಿಗೆ ಕೂರಿಸಿದ್ದೀರ. ಆಮೇಲೆ ಈ ಸ್ಟೇಜ್ಗಳಲ್ಲಿ ಎಲ್ಲೋ ಒಂದು ಕಡೆ ಒಬ್ಬನಿಗೆ ಯಾವತ್ತೂ ಒಂದು ಊಟ ಇಲ್ಲ ಅನ್ಬೋದು, ನಮಗೆ ಮೂರು ಟೈಮ್ ಊಟ ಹಾಕಷ್ಟು ಊಟ ನಮಗೆ ಕೊಟ್ಟಿದ್ದೀರಾ ಕೊಟ್ಟಿದ್ದೀರಾ ಬೆಳೆಸಿದ್ದೀರಾ. ಅದಕ್ಕೆ ಯಾವತ್ತೂ ನಾವು ಚಿರಋಣಿಯಾಗಿರ್ತೀವಿ. Thank you so much, thank you.